ಇವತ್ತಿನ ಈ ಭವ್ಯವಾದ ಶುಭ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮೆಲ್ಲರಿಗೆ ಆಶೀರ್ವದಿಸಲು ಬಂದಿರತಕ್ಕಂಥ, ನಾಡಿನ ಮೂಲೆ ಮೂಲೆಗಳಿಂದ ಇಲ್ಲಿ ಬಂದು ಆಸೀನರಾಗಿ ನಮಗೆ ಆಶೀರ್ವಾದ ಮಾಡಲು ಬಂದಿರ್ತಕ್ಕಂಥ ಎಲ್ಲ ಹಿರಿಕಿರಿಯ ಸಮಸ್ತ ಪೂಜನೀಯ ಶ್ರೀಗಳವರ ಪಾದಾರವಿಂದಗಳಿಗೆ ಪೊಡಮಟ್ಟು ಅವರ ಆಶೀರ್ವಾದದೊಂದಿಗೆ ಅವರು ನನಗೆ ಕೊಟ್ಟಂಥ 10 ನಿಮಿಷಗಳಲ್ಲಿ ಮೂರೇ ಮೂರು ಅಂಶಗಳ ಬಗ್ಗೆ ನಾನು ಮಾತನಾಡಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸ್ತೇನೆ. ಇದರಲ್ಲಿ ಮೊದಲನೆಯದಾಗಿ ಹೇಳಬೇಕೆಂದ್ರೆ, ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದು ಈ ಅಭಿಯಾನ ಪ್ರಾರಂಭವಾದ ಒಂದು ತಿಂಗಳ ಅವಧಿಯಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಿ. ಅತ್ಯಂತ ವಿಜೃಂಭಣೆಯಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಈ ಅಭಿಯಾನ ನಡೆದಿದೆ. ಅದರ ಬೆನ್ನೆಲುಬುಗಳು ನೀವೆಲ್ಲರೂ. ಅದರ ಜೊತೆಗೆ ನಿಮ್ಮನ್ನೆಲ್ಲ ಸಂಗ್ರಹಿಸಿ ಸಕಾಲಕ್ಕೆ ಮಾಹಿತಿ ಕೊಟ್ಟು ಪ್ರತಿಯೊಂದು ಜಿಲ್ಲೆಯಲ್ಲಿ ನಿಮ್ಮನ್ನ ಸಮಾರಂಭಕ್ಕೆ ಬರುವಂತೆ ಮಾಡುವಲ್ಲಿ 6 ಪ್ರಮುಖ ಲಿಂಗಾಯತ ಸಂಸ್ಥೆಗಳ ಪ್ರತಿನಿಧಿಯಾಗಿ ನಾನಿಲ್ಲಿ ನಿಂತಿದ್ದೇನೆ, ವೈಯಕ್ತಿಕವಾಗಿ ಅಲ್ಲ. ಮೊದಲನೆಯದು ಜಾಗತಿಕ ಲಿಂಗಾಯತ ಮಹಾಸಭೆ. ಈ ಜಾಗತಿಕ ಲಿಂಗಾಯತ ಮಹಾಸಭೆ, ಇದಕ್ಕೆ ನಮ್ಮ ಪೂಜ್ಯ ಸಾಣೆಹಳ್ಳಿ ಶ್ರೀಗಳು ಕಳೆದ ಡಿಸೆಂಬರ್ ತಿಂಗಳಲ್ಲಿ ಒಂದು ಸೂಚನೆಯನ್ನ ನೀಡಿದರು. ಈ ರೀತಿಯ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತ ಮಾಡಿದ್ದೇವೆ, ಅದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ. ನಾವು ಅವ್ರಿಗೆ ಒಪ್ಕೊಂಡಿದ್ದೀವಿ. ಅಂದಿನಿಂದ ಡಿಸೆಂಬರ್ ಕಳೆದ ವರ್ಷದಿಂದ ಇಲ್ಲಿಯವರೆಗೆ ನಿರಂತರವಾದ ಯೋಜನೆಯನ್ನು ಮಾಡಿ ಪ್ರತಿ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಮಾಡಿ, ಕೇವಲ ಜಾಗತಿಕ ಲಿಂಗಾಯತ ಮಹಾಸಭೆ ಅಷ್ಟೇ ಅಲ್ಲ, ಎಲ್ಲ ಬಸವಪರ ಲಿಂಗಾಯತ ಸಂಘಟನೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ಕ್ರೋಢೀಕರಿಸಿ ಅವರು ಎಲ್ಲರ ಮನವೊಲಿಸಿ ಇದರಲ್ಲಿ ಭಾಗವಹಿಸುವಂತೆ ಮಾಡುವಲ್ಲಿ ತನು ಮನ ಧನಗಳಿಂದ ಸೇವೆ ಸಲ್ಲಿಸಿದ ಜಾಗತಿಕ ಲಿಂಗಾಯತ ಮಹಾಸಭೆಯ 30 ಜಿಲ್ಲೆಯ ಎಲ್ಲ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ, ಸಮಸ್ತ ಸದಸ್ಯರಿಗೆ ನಾವು ಚಿರಋಣಿಯಾಗಿದ್ದೇವೆ. ಅದೇ ರೀತಿ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಿ ಗ್ರಾಮಗಳಿಂದ, ತಾಲೂಕುಗಳಿಂದ, ಜಿಲ್ಲೆಗಳಿಂದ ಜನರನ್ನ ಮಾಹಿತಿ ನೀಡಿ ಜನರಿಗೆ ಅವರೆಲ್ಲರೂ ಬರುವಂತೆ ಮಾಡುವಲ್ಲಿ ಅತ್ಯಂತ ಶ್ಲಾಘನೀಯ ಕೆಲಸ ಮಾಡಿದವರು ರಾಷ್ಟ್ರೀಯ ಬಸವ ದಳದವರು. ಅವರಿಗೆ ನಾವು ತುಂಬ ಹೃದಯದ ಕೃತಜ್ಞತೆಯನ್ನು ಈ ಮೂಲಕ ಸಲ್ಲಿಸ್ತೇವೆ. ಅದೇ ರೀತಿ ಮೂರನೆಯ ಸಂಘಟನೆ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಶಾಖೆಗಳನ್ನ ಹೊಂದಿರತಕ್ಕಂಥ ಶರಣ ಸಾಹಿತ್ಯ ಪರಿಷತ್ತು, ಅದರ ಅಧ್ಯಕ್ಷರು ನಮ್ಮೊಂದಿಗೆ ಇದ್ದಾರೆ. ಇವರೆಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ. ಅವರು ಸಾಹಿತ್ಯಿಕ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ಅವರೆಲ್ಲರೂ ಇದರಲ್ಲಿ ಭಾಗವಹಿಸಿದ್ದಾರೆ. ನಾಲ್ಕನೆಯದಾಗಿ, ಈ ನಾಲ್ಕನೆಯ ಸಂಸ್ಥೆಗಳ ಹೆಸರನ್ನು ನಾನು ಹೇಳಿದರೆ ನಿಮ್ಮಲ್ಲಿ ಅನೇಕ ಜನರಿಗೆ ಕೋಪ ಬರ್ಬೋದು, ಸೋಜಿಗನೂ ಆಗ್ಬೋದು. ಆದರೆ ಸತ್ಯವಾದ ಸಂಗತಿಯನ್ನ ನಿಮ್ಮೆಲ್ಲರಿಗೆ ತಿಳಿಸುವ ಒಂದು ಕಾರ್ಯವನ್ನು ನಾನು ಮಾಡಬೇಕಾಗಿತ್ತಂದ್ರೆ ಈ ನಾಲ್ಕನೆಯ ಸಂಸ್ಥೆಯ ಹೆಸರನ್ನ ಹೇಳಲೇಬೇಕು. ಹೇಳ್ತೀನಿ, ದಯವಿಟ್ಟು ಕೇಳ್ಕೊಳ್ಳಿ. ಅಖಿಲ ಭಾರತ ವೀರಶೈವ ಮಹಾಸಭೆಯ, ಅಖಿಲ ಭಾರತ ವೀರಶೈವ ಮಹಾಸಭೆಯ 7 ಜಿಲ್ಲೆಗಳ ಜಿಲ್ಲಾ ಘಟಕಗಳ ಎಲ್ಲ ಪದಾಧಿಕಾರಿಗಳು ತನು ಮನ ಧನದಿಂದ ಈ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಅವರ ಕೇಂದ್ರ ಮಟ್ಟದ ನಾಯಕರಿಂದ ಹೋದಂತಹ ನಿರ್ದೇಶನಗಳನ್ನು ನಿರ್ಲಕ್ಷಿಸಿ ಇದರಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ನಾನು ಇಲ್ಲಿ ಸಲ್ಲಿಸ್ತೇನೆ. ಅದೇ ರೀತಿ ಇಡೀ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ಬಸವಣ್ಣನವರ ಹೆಸರನ್ನ ಹೇಳಿಕೊಂಡು ಹುಟ್ಟಿದಂಥ ಸಣ್ಣ ಪುಟ್ಟ ನೂರಾರು ನೂರಾರು ಸಂಘಟನೆಗಳಿದೆ. ಅವರು ಎಲ್ಲರೂ ತಮ್ಮ ತಮ್ಮ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ನಾವು ತುಂಬ ಕೃತಜ್ಞರಾಗಿದ್ದೇವೆ. ಇಷ್ಟು ಹೇಳಿ ಈ ಸಂಸ್ಥೆಗಳ ಎಲ್ಲ ಜನರು ಇದರ ಭಾಗವಹಿಸಿ ಎಲ್ಲ ರೀತಿಯಲ್ಲಿ ಸಹಾಯ ಮಾಡಿದ್ದರಿಂದ ಶ್ರೀಗಳು ಹಾಕಿಕೊಂಡಂಥ ಈ ಭವ್ಯ ಕಾರ್ಯಕ್ರಮ ಅವರ ಮಾರ್ಗದರ್ಶನದಲ್ಲಿ ನಿಮ್ಮೆಲ್ಲರ ಕ್ರಿಯಾತ್ಮಕ ಭಾಗವಹಿಸುವಿಕೆಯಿಂದ ಅತ್ಯಂತ ಅದ್ಭುತವಾಗಿ ಯಶಸ್ವಿಯಾಗಿ ಇವತ್ತು ಸಮಾರೋಪ ಕಾಣ್ತಾ ಇದೆ. ಅದು ಎಲ್ರಿಗೂ, ತಮ್ಮೆಲ್ಲರಿಗೂ ಈ ಮೂಲಕ ಕೃತಜ್ಞತೆಗಳನ್ನ ಸಲ್ಲಿಸ ಬಯಸ್ತೇವೆ. ಜೊತೆಗೆ ಇಷ್ಟು ಹೇಳಿದರೆ ಸಾಲದು, ಎರಡನೇ ಮಾತಿನ ಮುಂದೆ ಇಡ್ತೇನೆ. ಈ ಅಭಿಯಾನ ನಡೆಸಿದವರು ಸಮಸ್ತ ಬಸವಪರ ವಿರಕ್ತ ಮಠಗಳ ಮಠಾಧಿಪತಿಗಳು. ಇದೊಂದು ಐತಿಹಾಸಿಕ ಸಮಾರಂಭ. ಯಾಕೆ ಐತಿಹಾಸಿಕ? ಕೆಲವು ಫ್ಯಾಕ್ಟ್ಸ್ಗಳು ನಿಮ್ಮ ಮುಂದೆ ಇಡ್ತೇನೆ, ಐತಿಹಾಸಿಕ ಸತ್ಯ ಸಹ ನಿಮ್ಮ ಮುಂದೆ ಇಡ್ತೇನೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಪ್ರತಿಯೊಬ್ಬ ಲಿಂಗಾಯತನಿಗೆ ಗೊತ್ತಿದೆ. ಏನ್ ಗೊತ್ತಿದೆ? ಬಸವ ಧರ್ಮ ಅಥವಾ ವಚನ ಧರ್ಮ ಅಥವಾ ಶರಣ ಧರ್ಮ, ಅದರ ಶಾರ್ಟ್ ಫಾರ್ಮ್ ಲಿಂಗಾಯತ. ಹುಟ್ಟಿದ್ದು ಬಸವಣ್ಣನವರ ಕಾಲದಲ್ಲಿ, ಬಸವಣ್ಣನವರಿಂದ ಶರಣರಿಂದ 12ನೇ ಶತಮಾನದಲ್ಲಿ. 900 ವರ್ಷಗಳು ಮುಕ್ತಾಯ ಆಗ್ತಾ ಬಂದಿದೆ. ಆದರೆ ಮೊದಲೇ 200 ವರ್ಷ ಈ ಧರ್ಮ ಅಜ್ಞಾತವಾಸವಾಗಿ ಎಲ್ಲಿ ಹೋಯಿತು ಯಾರಿಗೂ ಗೊತ್ತಾಗಲಿಲ್ಲ.
1427ರಿಂದ 1485ರ 65 ವರ್ಷಗಳ ಅವಧಿಯಲ್ಲಿ ವಿಜಯನಗರ ಸಾಮ್ರಾಟರ ಒಂದು ರಾಜಾಶ್ರಯದಲ್ಲಿ, ರಾಜ ಬೆಂಬಲದೊಂದಿಗೆ ಈ ಧರ್ಮ 15ನೇ ಶತಮಾನದಲ್ಲಿ ಮತ್ತೊಮ್ಮೆ ಮೇಲೆ ಬಂತು. ಅದು ಇತಿಹಾಸ. ಮೇಲೆ ಬಂದಾಗ ಕೆಲವು ಸ್ಥಾನ ಪಲ್ಲಟಗಳಾದವು, ಕೆಲವು ದೋಷಗಳು ಕೂಡಿಕೊಂಡವು. ಅದರೆಲ್ಲರ ಫಲವನ್ನು ನಾವು ಇಂದು ಈ ಲಿಂಗಾಯತ ಸಮಾಜ ನೋಡ್ತಾ ಇದ್ದೇವೆ. ಅವು ಎಲ್ಲರನ್ನ ಸರಿಪಡಿಸಿ ಲಿಂಗಾಯತ ಸಮಾಜವನ್ನ ಸರಿದಾರಿಗೆ ತರಬೇಕಾದ ಭವ್ಯವಾದ, ಅತ್ಯಂತ ದೊಡ್ಡದಾದ ಮಹತ್ವದ ಜವಾಬ್ದಾರಿ ಎಲ್ಲ ನಮ್ಮ ಪೂಜ್ಯರ ಹೆಗಲ ಮೇಲೆ. ಇದರಲ್ಲಿ ಹೇಳುವಾಗ ಇನ್ನೆರಡು ಮಾತನ್ನು ಹೇಳಲೇಬೇಕು. ನಿಮಗೆ ಸೋಜಿಗೆ ಅನಿಸ್ಬೋದು, ಆದರೆ ಸತ್ಯ ಇದು, ಐತಿಹಾಸಿಕ ಸತ್ಯ. ಯಾವುದು? ಈ ಧರ್ಮ ಹುಟ್ಟಿದ ಮೊದಲ 500 ವರ್ಷಗಳ ಅವಧಿಯಲ್ಲಿ ಲಿಂಗಾಯತ ಸಮುದಾಯದಲ್ಲಿ ಯಾವುದೇ ಮಠ ಇರಲಿಲ್ಲ. ಈ ಎಲ್ಲ ಮಠಗಳು ಹುಟ್ಟಿಕೊಂಡದ್ದು ಕಳೆದ 400-450 ವರ್ಷಗಳ ಅವಧಿಯಲ್ಲಿ. ಮೊದಲು ಕಾಳಾಮುಖಿ ಅಂತ ಮಠಗಳು ಇದ್ದವು. ಅವರು ಲಿಂಗಾಯತರು ಅಲ್ಲ, ವೀರಶೈವರು ಅಲ್ಲ, ವೀರಶೈವ ಲಿಂಗಾಯತರು ಅಲ್ಲ. ಅವು ಒಂದು ವಿಚಿತ್ರ ರೀತಿಯ ಶೈವ ಸಂಪ್ರದಾಯದ ಒಂದು ಮಠಗಳು ಇಲ್ಲಿ ಇದ್ದವು. ಬಸವಣ್ಣನವರ ಕಾಲದ ನಂತರ, 14ನೇ ಶತಮಾನದ ನಂತರ ಆ ಕಾಳಾಮುಖಿ ಮಠಗಳ ಹೆಸರೇ ಇಲ್ಲ. ಬಸವಣ್ಣನವರ ಧರ್ಮದಲ್ಲಿ ಲೀನವಾಗಿ ಹೋಗಿವೆ. ಕೆಲವು ಮಠಾಧೀಶರು ಈಗಲೂ ಹೇಳ್ತಾ ಇದ್ದಾರೆ, ನಾವು ಕಾಳಾಮುಖಿಗಳು ಅಂತ. ಹೌದು, ಆದ್ರೆ ಕಾಳಾಮುಖಿಗೆ ಆಚರಣೆಯನ್ನು ನೀವು ಮಾಡಬೇಕಾದ್ರೆ ಮುಂದುವರಿಸಿ, ಮುಖಕ್ಕೆ ಮಸಿ ಬಳಸಿಕೊಳ್ಳಿ. ಯಾಕಂದ್ರೆ ಕಾಳಾಮುಖಿ ಅಂದ್ರೆ ಮುಖಕ್ಕೆ ಮಸಿ ಹಾಕೊಂಡು ಕರೆ ಮುಖದವನು ಅಂತ ಅರ್ಥ. ಅದನ್ನ ಮುಂದುವರಿಸಿದ್ರೆ ನೀವು ಕಾಳಾಮುಖಿ ಮಠ ಅಂತ ಹೇಳ್ಕೊಳ್ಳಿ, ಇಲ್ಲ ಅಂದ್ರೆ ಲಿಂಗಾಯತ ಮಠ ಅಂತ ಹೇಳಿ. ಆ ಸ್ವಾಮಿಗಳೆಲ್ಲ ಈ ಮಾತನ್ನ ಕೇಳ್ಕೊಳ್ಬೇಕು. ಇದಾದ್ಮೇಲೆ ಮಠಗಳು ಹುಟ್ಟಿದೆವು, ಹುಟ್ಟಿದೆವು, ಹುಟ್ಟಿದೆವು. ಎಷ್ಟು ಸಂಖ್ಯೆಯಲ್ಲಿ ಹುಟ್ಟಿದೆವು ಅಂದ್ರೆ, ನಮಗೆ ಈಗ ಸಕ್ರಿಯವಾದಂತಹ ಮಠಗಳ ಸಂಖ್ಯೆ ಸುಮಾರು 1000 ದಾಟತ್ತೆ. ಇಷ್ಟು ದೊಡ್ಡ ಪ್ರಮಾಣದ ಮಠಗಳು ಈ ದೇಶದ ಯಾವುದೇ ಸಮುದಾಯದಲ್ಲಿ ಇಲ್ಲ, ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಲಿಂಗಾಯತರಲ್ಲಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಲಿಂಗಾಯತ ಮಠಗಳಿದೆ. ನಿಮಗೆ ಗೊತ್ತಿದೆ, ಅದರ ಎರಡು ವಿಂಗಗಳು, ಅದರ ಬಗ್ಗೆ ಮಾತಾಡುವುದಿಲ್ಲ. ಈ ಮಠಗಳು ಹುಟ್ಟಿದ 400 ವರ್ಷಗಳಲ್ಲಿ ಆವತ್ತಿನಿಂದ ಇವತ್ತು ಮಠಗಳು ಕೆಲಸ ಮಾಡ್ತೇವೆ, ಕೆಲವು ಇತ್ತೀಚೆಗೆ ಹುಟ್ಕೊಂಡಿವೆ, ಕೆಲವು ನಾಶವಾಗಿ ಹೋಗಿವೆ. ಆದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇದ್ದಂಥ ಈ ಮಠಗಳಿಂದ ಇದ್ರೂ ಕೂಡ ಚಾತುರ್ಣ ವರ್ಣ ವ್ಯವಸ್ಥೆಯ ವಿರುದ್ಧವಾಗಿ ಜಾತಿಯ ನಾಶಕ್ಕಾಗಿ ಹುಟ್ಟಿದ ಈ ಧರ್ಮದಲ್ಲಿ ಇವತ್ತು 104 ಜಾತಿಗಳು ಹೇಗೆ ಹುಟ್ಟಿಕೊಂಡವೋ ಸ್ವಲ್ಪ ವಿಚಾರ ಮಾಡಿ. ನಾನು ಉತ್ತರ ಹೇಳೋದಿಲ್ಲ, ಪ್ರಶ್ನೆ ಕೇಳಿ ನಿಮಗೆ ಉತ್ತರ ವಿಚಾರ ಮಾಡಲಿಕ್ಕೆ ಹೇಳ್ತಿದ್ದೀನಿ. ಯಾವಾಗ ಹುಟ್ಟಿಕೊಂಡವು ಈ ಜಾತಿಗಳೆಲ್ಲ?
ಯಾಕೆ ಹುಟ್ಟಿಕೊಂಡವು? ಈ ಮೂರು ಪ್ರಶ್ನೆಗಳಿಗೆ ನಿಮ್ಮಲ್ಲಿ ಪ್ರತಿಯೊಬ್ಬರು ವಿಚಾರ ಮಾಡಿ ಪ್ರಶ್ನೆಗಳಿಗೆ ಉತ್ತರ ನೀವೇ ಕಂಡುಕೊಳ್ಳಿ. ನಾನು ಹೇಳೋದಿಲ್ಲ, ಆದರೆ ಹೆಚ್ಚಿನ ಬಹಿರಂಗ ಚರ್ಚೆಗೆ ನಾನು ಹೋಗೋದಿಲ್ಲ. ಇಲ್ಲಿ ಸೇರಿದ ಮಠಾಧಿಪತಿಗಳು ಸುಮಾರು 350ಕ್ಕೂ ಹೆಚ್ಚಿದ್ದಾರೆ. ಈಗ 400 ಬರ್ತಾ ಇದೆ. ಇಲ್ಲಿ ಹೊರಗಡೆ ಸೇರಲಾರದಿರುವಂತಹ ಮಠಗಳು ಇನ್ನೂ ಒಂದು 300 ವಿರಕ್ತ ಮಠಗಳು ಇದೆ. ಯಾಕೆ ಸೇರಿಲ್ಲ ಅವರೆಲ್ಲ? ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ? ವಿರಕ್ತ ಮಠಗಳ ಪೀಠಾಧಿಪತಿಗಳಾಗಿ ಈ ಒಕ್ಕೂಟವನ್ನ ಸೇರಲಿಕ್ಕೆ ಇವರು ಎಲ್ಲರೂ ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ? ಆ ಮಾತನ್ನ ತಾವು ವಿಚಾರ ಮಾಡಿ ಹೇಳಕ್ ಹೋಗೋದಿಲ್ಲ. ಆದ್ದರಿಂದ ಅಂತಹ ಒಂದು ಮಠಗಳ ಒಕ್ಕೂಟ ಇದು ಆಗ್ಬೇಕು. ಅದು ಆಗಿದೆ, ಮಾತಾಡ್ತೀವಿ, ಆಗಿದೆ. ಈ ಒಕ್ಕೂಟದ ಮೇಲೆ ಅತ್ಯಂತ ಮಹತ್ವದ ಜವಾಬ್ದಾರಿ ಇದೆ. ಈ ಜವಾಬ್ದಾರಿಯನ್ನು ಅರಿತು ಬಿಟ್ಟು 3 ವರ್ಷಗಳ ಹಿಂದೆ ಮಠಾಧೀಶರ ಒಕ್ಕೂಟ ಅಸ್ತಿತ್ವದಲ್ಲಿ ಬಂದಿದೆ. ಇದು ಅತ್ಯಂತ ಐತಿಹಾಸಿಕವಾದ ಘಟನೆ. ಈ ಐತಿಹಾಸಿಕ ಘಟನೆ, ಸಂಘಟನೆ, ಒಕ್ಕೂಟ ಮುಂದುವರಿದರೆ ಮಾತ್ರ ಬಸವ ತತ್ವದ ಪ್ರಚಾರವಾದೀತು, ಬಸವ ಸಂಸ್ಕೃತಿಯ ಪ್ರಚಾರವಾದೀತು. ಅಂತಹ ಒಂದು ಮಹತ್ತರ ಗುರಿಯನ್ನು ಇಟ್ಕೊಂಡು ಈ ಒಕ್ಕೂಟ ಅಸ್ತಿತ್ವದಲ್ಲಿ ಬಂದು ಅವರು ಕಳೆದ 4 ವರ್ಷಗಳಿಂದ ಪ್ರಥಮವಾಗಿ ಹಮ್ಮಿಕೊಂಡಂತ ಅತಿ ದೊಡ್ಡ ಕಾರ್ಯಕ್ರಮ ಇದು. ನೀವು ಅದಕ್ಕೆ ಸಾಕ್ಷಿಗಳಾಗಿದ್ದೀರಿ. ಇದು ಮುಂದುವರಿಬೇಕಾಗಿತ್ತಂದ್ರೆ ಇಲ್ಲಿ ಅವರೆಲ್ಲ ಪ್ರತಿಜ್ಞೆ ಮಾಡಿದ್ದಾರೆ, ಬಸವ ನಿಷ್ಠೆಯನ್ನ ಪ್ರತಿಜ್ಞೆ ಮಾಡಿದ್ದಾರೆ. ಅದರ ಬಗ್ಗೆ ನಾನು ಯಾರು ಹೇಳಕ್ ಹೋಗೋದಿಲ್ಲ. ಆದ್ರೆ ಈ ಸಂಸ್ಥೆ ಮುಂದುವರಿಬೇಕು, ಒಕ್ಕೂಟ ದೊಡ್ಡದಾಗಬೇಕು, ವಿರಕ್ತ ಮಠಗಳ ಎಲ್ಲ ಮಠಾಧೀಶರು ಹೊರಗುಳಿದವರು ಇದರ ಸದಸ್ಯರಾಗಬೇಕು. ಅವಾಗ ಮಾತ್ರ ಬಸವ ಪ್ರಜ್ಞೆ ಜಾಗೃತವಾಗಬಹುದು. ಅವಾಗ ಮಾತ್ರ ಈ ವಿರಕ್ತ ಮಠಗಳು ಮಾಡುವ ಕಾರ್ಯ ಸಾರ್ಥಕವಾಗಬೇಕು. ಈಗ ಪ್ರಾರಂಭವಾಗಿದೆ. ಇದು ಪ್ರಾರಂಭ ಮಾತ್ರ, ಇದು ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭ ಕೇವಲ 30 ದಿವಸಗಳ ಕಾರ್ಯಕ್ರಮಗಾಗಿ ಮಾತ್ರ. ಯಾಕೆ ಹೇಳ್ತೀನಿ ಅಂದ್ರೆ, 300 ವರ್ಷಗಳಿಂದ ಹಾದಿ ಬಿಟ್ಟಂತ ಲಿಂಗಾಯತ ಸಂಸ್ಕೃತಿ, ಬಸವ ಸಂಸ್ಕೃತಿಯನ್ನ ಸರಿದಾರಿಗೆ ತರ್ತಕ್ಕಂಥ ಅತ್ಯಂತ ಗಂಭೀರ ಮಹತ್ವದ ಜವಾಬ್ದಾರಿ ಈ ಸಮಸ್ತ ಮಠಗಳ ಮೇಲಿದೆ. ಅದನ್ನ ಅವರು ನಡೆಸಿಕೊಡ್ತಾರೆ ಅನ್ನುವಂಥ ಭರವಸೆ ನಮಗಿದೆ. ನಾವೆಲ್ಲರೂ ಇದೇ ರೀತಿಯಲ್ಲಿ ಅವರ ಬೆಂಬಲಕ್ಕೆ ನಿಲ್ಲೋಣ, ಹಿಂದೆ ನಿಲ್ಲೋಣ, ಸಮಾಜವನ್ನ ಕಟ್ಟೋಣ ಅನ್ನುವಂಥ ಮಾತನ್ನ ಹೇಳಿ ಅದರ ಬಗ್ಗೆ ಮುಗಿಸ್ತೇನೆ. ಕೊನೆಯದಾಗಿ, ಇವತ್ತು ನಾವೆಲ್ಲರೂ ಸೇರಿ ಮಠಾಧೀಶರ ಒಕ್ಕೂಟದ ವತಿಯಿಂದ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು, ಗೌರವಿಸ್ತಕ್ಕಂಥ ವ್ಯಕ್ತಿಯ ಬಗ್ಗೆ ನಾನು 4 ಮಾತುಗಳನ್ನು ಹೇಳದೆ ಹೋದ್ರೆ ನಾನು ಕರ್ತವ್ಯ ಚ್ಯುತಿಯಾದೀತು. ಅದರ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ನಾನು ಕೆಲವು ಮಾತುಗಳನ್ನು ಸಾರ್ವಜನಿಕವಾಗಿ ಹಂಚಿಕೊಳ್ಳ ಬಯಸ್ತೇನೆ. ನೀವು ಯಾರು ನಾನು ಚಮಚಾಗಿರಿ ಮಾಡ್ತಾ ಇದ್ದೀನಿ, ಅತಿಶಯೋಕ್ತಿ ಮಾಡ್ತಾ ಇದ್ದೀನಿ, ರಾಜಕೀಯವಾಗಿ ಲಾಭ ಪಡ್ಕೊಳ್ಳೋಕೆ ಮಾಡ್ತಿದ್ದೀನಿ, ಅದು ಯಾವುದು ಸತ್ಯ ಅಲ್ಲ.
35 ವರ್ಷಗಳ ನನ್ನ ಸಾರ್ವಜನಿಕ ಜೀವನದಲ್ಲಿ ಯಾವುದೇ ರಾಜಕಾರಣಿಗಳಿಂದ ನಾನು ಯಾವುದೇ ಸಹಾಯ ಕೇಳಿಲ್ಲ. ರಿಟೈರ್ ಆಗಿ 12 ವರ್ಷ ಆಗಿದೆ, ಈ ಕೇಳುವ ಅಗತ್ಯವೇ ನನಗಿಲ್ಲ. ಆದರೆ ಸತ್ಯವನ್ನ ಪ್ರತಿಪಾದಿಸುವ, ಸಾರ್ವಜನಿಕರ ಮುಂದೆ ಇಡುವ ಕರ್ತವ್ಯ ನನ್ನದು. ಅದರ ಬಗ್ಗೆ ನಾಲ್ಕು ಮಾತುಗಳು ನಿಮ್ಗೆ ಹೇಳ್ತೇನೆ, ದಯವಿಟ್ಟು ಕೇಳಿ. ಯಾಕಂದ್ರೆ ಯಾರನ್ನ ನಾವು ಇವತ್ತು ಗೌರವಿಸ್ತಾ ಇದ್ವಿ, ಆ ಗೌರವಕ್ಕೆ ಅವರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅರ್ಹರಾಗಿದ್ದಾರೆ ಅನ್ನೋದನ್ನ ಬುಚ್ಚಿ ಇಡ್ಲಿಕ್ಕಂದ್ರೆ ಇದು ಕೇವಲ ವಾಸ್ತವಿಕ ಒಂದು ಕಾರಣ ಹಾಕೋದು. ಮೊದಲನೇದು, ಇಡೀ ರಾಜ್ಯದ ಪ್ರಥಮ ಮಹಿಳಾ ಬಟ್ ಹೋಗ್ಬನ್ನಿ ಹೋಗ್ಬನ್ನಿ. ಆ ಮಹಿಳಾ ವಿಶ್ವವಿದ್ಯಾಲಯ ಬಿಜಾಪುರದಲ್ಲಿ 2003ರಲ್ಲಿ ಪ್ರಾರಂಭ ಆಯಿತು. ಅದರ ವಿಶೇಷಾಧಿಕಾರಿಯಾಗಿ ಫಸ್ಟ್ ಆಕ್ಟಿಂಗ್ ವಾಯ್ಸ್ ಕೆಲಸ ಮಾಡಿದವನು ನಾನು. ಆದರೆ ಆ ಅವಧಿಯಲ್ಲಿ ಅಕ್ಕ ಮಹಾದೇವಿ ಮಹಿಳಾ ಆಗಬೇಕಾಗಿದ್ದು ಆಗಲಿಲ್ಲ. 12 ವರ್ಷ ಹಾಗೆ ಬಿತ್ತು. ಅದು ಸಿದ್ದರಾಮಯ್ಯನವರು ಬರುವಾಗೆ ಕಾಯ್ತಿತ್ತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಬಂದರು, ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕ ಮಹಾದೇವಿ ಮಹಿಳಾ ಯೂನಿವರ್ಸಿಟಿ ಹೆಸರು ಇಟ್ಟರು. ಅವರು ಮಾಡಿದ ಮೊದಲೇ ದೊಡ್ಡ ಕೆಲಸ. ಎರಡನೇದು, ಬಸವಣ್ಣನವರ ಭಾವಚಿತ್ರವನ್ನ ಎಲ್ಲ ಕಚೇರಿಗಳಲ್ಲಿ ಹಾಕಬೇಕು ಅನ್ನುವಂಥ ಆದೇಶವನ್ನು ಅವರು ಕೊಟ್ಟರು. ಆದರೆ ಅನೇಕ ವಿರಕ್ತ ಮಠಗಳಲ್ಲಿಯೇ ಈಗ ಬಸವಣ್ಣನ ಭಾವಚಿತ್ರ ಇಲ್ಲದೆ ಇರುವಾಗ ಸರ್ಕಾರದ ಎಲ್ಲ ಕಚೇರಿಗಳಲ್ಲಿ ಭಾವಚಿತ್ರ ಹಾಕಬೇಕು ಅನ್ನೋ ಆದೇಶ ಕೊಟ್ಟಿದ್ದು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಒಂದ್ 2 ನಿಮಿಷ ನಿಂತ್ಕೊಂಡು ನಾನು ಮುಂದುವರಿಸ್ತೇನೆ. ಅವ್ರ ಮುಂದೆ ಹೇಳಬೇಕು ಕೆಲವು ವಿಷಯಗಳು.
ಸನ್ಮಾನ್ಯ ಇಲ್ಲಿ ಮೈಕ್ ಮೈಕ್.
ಸನ್ಮಾನ್ಯ ಮುಖ್ಯಮಂತ್ರಿಗಳವರು ವೇದಿಕೆಗೆ ಆಗಮಿಸಿದ್ದಾರೆ. ಈ ಸುವರ್ಣ ಅವಕಾಶದ ಪುಣ್ಯ ಪರ್ವದಲ್ಲಿ ನಾವೆಲ್ಲ ಸಮಾವೇಶಗೊಂಡಿದ್ದೇವೆ. ಆತ್ಮೀಯ ಬಂಧುಗಳೇ, ನಾವೆಲ್ಲ ಪ್ರೀತಿಯ ಜೋರು ಚಪ್ಪಾಳೆ ತಟ್ಟೋದ್ರ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಕರುನಾಡಿನ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಎಂದು ಘೋಷಿಸಿದ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತೊಮ್ಮೆ ಜೋರು ಚಪ್ಪಾಳೆ ತಟ್ಟಿ ಸ್ವಾಗತಿಸೋಣ ಜೋರಾಗಿ ಎಲ್ಲರೂ. ಬಸವಾದಿ ಶಿವಶರಣರ ಸಮಾಜೋದ್ಧಾರ್ಮಿಕ ಮಹಾ ಆಶಯಗಳಿಗೆ ತಮ್ಮನ್ನ ಸಮರ್ಪಿಸಿಕೊಂಡು ಸರ್ಕಾರದ ಎಲ್ಲ ಯೋಜನೆಗಳಲ್ಲಿ ಪ್ರಮುಖ ಬಸವಾದಿ ಶರಣರ ಧ್ಯೇಯಗಳ ಸಂಕಲ್ಪ ಆಶಯಗಳೇ ನನ್ನ ಸೇವಾ ಕಾರ್ಯಕ್ಕೆ ದಿವ್ಯ ಪಥ ಎಂದು ಭಾವಿಸಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರಿಗೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಪರವಾಗಿ ತಮ್ಮೆಲ್ಲರ ಪರವಾಗಿ ಜೋರು ಚಪ್ಪಾಳೆ ತಟ್ಟೋದ್ರ ಮೂಲಕ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳವರು ವಿಶ್ವಗುರು ಬಸವಣ್ಣನವರ ತಮಗೆಲ್ಲ ಒಂದ ಶರಣು ಶರಣಾರ್ಥಿ ಸಲ್ಲಿಸ್ತಿದ್ದಾರೆ.
ಹಾಗೇನೆ
ತಮಗೆಲ್ಲ ಶರಣು ಶರಣಾರ್ಥಿಯನ್ನು ಸಮರ್ಪಣೆ ಮಾಡ್ತಿದ್ದಾರೆ.
ಇನ್ನುಳಿದ ಸಚಿವರು ಬಗ್ಗೆ
ವಿಶ್ವಗುರು ಬಸವಣ್ಣನವರ ಮಹಾಮೂರ್ತಿಗೆ ಅಕ್ಕಪಕ್ಕ ಇರೋರು ಸ್ಥಳಾವಕಾಶ ಮಾಡಿಕೊಡ್ರಿ. ಬಸವಗುರು ಮಹಾಮೂರ್ತಿಗೆ ಪುಷ್ಪಾರ್ಪಣೆಯನ್ನು ಸಲ್ಲಿಸ್ತಿದ್ದಾರೆ.
ಅಪ್ಪವ್ರ ಅಥಣಿಯಜರ್
ಅಲ್ಲಿ ನಮ್ಮ ಕಾರ್ಯಕರ್ತರು
ಸಚಿವರಿಗೆಲ್ಲ ಸ್ವಾಗತ ಕೊಟ್ಟು,
ಅವಕಾಶ ಮಾಡಿಕೊಡ್ಬೇಕು ಅಲ್ಲಿ.
ಬೇರೆ ಬೇರೆ ಸಚಿವರಿಗೆ ಸ್ವಾಗತ ಕೊಡು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಬಸವಾದಿ ಶಿವಶರಣರಿಗೆ. ಮುಂದಿನವರೆಲ್ಲ ಸ್ಥಳಾವಕಾಶ ಮಾಡಿಕೊಡ್ರಿ.
ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರುವಂತಹ ಸನ್ಮಾನ್ಯ ಶ್ರೀ MB Patil ಸಾಹೇಬರಿಗೂ ಕೂಡ ತಾವೆಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅವರನ್ನ ಈ ಒಂದು ಮುಖ್ಯ ವೇದಿಕೆಗೆ ಬರಮಾಡಿಕೊಳ್ಬೇಕು. ಹಾಗೇನೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು ಅವರು ಕೂಡ ಇದ್ದಾರೆ, ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನು ಕೂಡ ಮುಖ್ಯ ವೇದಿಕೆಗೆ ತಾವೆಲ್ಲ ಬರಮಾಡಿಕೊಳ್ಬೇಕು.
ಸನ್ಮಾನ್ಯ ಮುನಿಯಪ್ಪನವರು ವೇದಿಕೆಗೆ ಆಗಮಿಸಿದ್ದಾರೆ. ಅವ್ರನ್ನೂ ಕೂಡ ಜೋರಿಗೆ ಚಪ್ಪಾಳೆಗೆ ತಟ್ಟೋದ್ರ ಮೂಲಕ ನಾವು ವೇದಿಕೆಗೆ ಆಹ್ವಾನ ಮಾಡಿಕೊಳ್ಳೋಣ. ಮುನಿಯಪ್ಪನವರು ಆಗಮಿಸಿದ್ದಾರೆ, ಸಚಿವರು, ಅವ್ರನ್ನೂ ಕೂಡ ನಾನು ವೇದಿಕೆಗೆ ಆಹ್ವಾನ ಮಾಡಿಕೊಳ್ತಾ ಇದ್ದೇನೆ.
ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾಗಿರುವಂತಹ ನಜೀರ್ ಅಹಮದ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ, ಚಪ್ಪಾಳೆಯೊಂದಿಗೆ ಅವರನ್ನು ಕೂಡ ತಾವು ಬರಮಾಡಿಕೊಳ್ಬೇಕು.
BR Patil ಅವರು ಆಗಮಿಸಿದ್ದಾರೆ, ಅವ್ರನ್ನೂ ಕೂಡ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಆತ್ಮೀಯರೇ, ಬಹುದೊಡ್ಡ ದಿವ್ಯ ಕ್ಷಣಕ್ಕೆ ನಾವು ಸಾಕ್ಷಿ ಆಗ್ತಾ ಇದ್ದೇವೆ. ಬಸವಾದಿ ಶಿವಶರಣರು ಕಂಡಿರುವಂತಹ ದಿವ್ಯ ಕನಸು, ಆದರ್ಶಗಳು, ಪುಣ್ಯವೇ ಹಣ್ಣಾದ ಕಾಲ, ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುವಂತ ಮಹಾ ಸುವರ್ಣದ ಕಾಲ, ಬಸವ ಸಂಸ್ಕೃತಿ ಅಭಿಯಾನದ ಕಾಲ. ಜೋರು ಚಪ್ಪಾಳೆ ತಟ್ಟಿ ಮುಖ್ಯಮಂತ್ರಿಗಳನ್ನು ಆಹ್ವಾನ ಮಾಡಿಕೊಳ್ಳೋಣ. ಕರುನಾಡಿನ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸುವಂತಹ ನಮ್ಮ ಮಹಾ ಸೇವಾ ಕಾರ್ಯದ ಮಹಾಮೂರ್ತಿ ಸಿದ್ದರಾಮಯ್ಯನವರು ನಮ್ಮೊಟ್ಟಿಗಿದ್ದಾರೆ. SM Jamadar sir ಅವರು ಕೊನೆಯ ಎರಡು ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ಅವರ ಬಗ್ಗೆ ನಾನು ಹೇಳ್ತಿರುವಾಗ ಅವರ ಆಗಮನವಾಗಿದ್ದು ನಮ್ಮೆಲ್ಲರಿಗೆ ಬಹಳ ಸಂತೋಷ. ನಾನು ಈಗಾಗಲೇ ಹೇಳಿದ ಎರಡು ವಿಷಯಗಳನ್ನು ಅವರ ಕಿವಿಗೆ ಬೀಳಲಿ ಅಂತ ನಾನು ಮತ್ತೊಮ್ಮೆ ಒಂದೇ ಸೆಂಟೆನ್ಸಲ್ಲಿ ರಿಪೀಟ್ ಮಾಡ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ 7 ವರ್ಷಗಳ ಅವಧಿಯಲ್ಲಿ ಲಿಂಗಾಯತ ಸಮುದಾಯಕ್ಕಾಗಿ ಮಾಡಿದ ಮಹತ್ ಕಾರ್ಯಗಳನ್ನು ನಾವು ನೆನೆಸಿಕೊಳ್ಳುವುದು ಈ ಶುಭ ಸಂದರ್ಭದಲ್ಲಿ ಅತ್ಯವಶ್ಯ. ಅದಕ್ಕಾಗಿ ನಾನು ಈಗಾಗಲೇ ಎರಡು ಮಾತನ್ನು ಹೇಳಿದ್ದೇನೆ. ಮೊದಲೇದು, ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಮಹಾಶಿವಶರಣೆ ಅಕ್ಕ ಮಹಾದೇವಿ ಹೆಸರನ್ನು ಇಟ್ಟಿದ್ದು ಮಾನ್ಯ ಸಿದ್ದರಾಮಯ್ಯನವರು. ಅದಾದ ನಂತರ ಬಸವಣ್ಣನವರ ಭಾವಚಿತ್ರವನ್ನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕಬೇಕನ್ನೋ ಒಂದು ಆದೇಶ ಕೊಟ್ಟವರು ಮಾನ್ಯ ಸಿದ್ದರಾಮಯ್ಯನವರು. ಅದೇ ರೀತಿ ಶಿವಮೊಗ್ಗ ನಗರದಲ್ಲಿದ್ದಂಥ ಜಿಲ್ಲಾ ಕಾರಾಗೃಹವನ್ನ ಖಾಲಿ ಮಾಡಿಸಿ ಊರು ಹೊರಗಡೆ ಶಿಫ್ಟ್ ಮಾಡಿದಾಗ ಅಲ್ಲಿದ್ದ ಒಟ್ಟು ಒಂದು 60-70 ಎಕರೆ ಜಮೀನಿನಲ್ಲಿ ಉದ್ಯಾನವನ್ನು ನಿರ್ಮಿಸಿ ಆ ಉದ್ಯಾನಕ್ಕೆ ಅಲ್ಲಮ ಪ್ರಭು ಉದ್ಯಾನ ಅಂತ ಹೆಸರಿಟ್ಟವರು ಮಾನ್ಯ ಸಿದ್ದರಾಮಯ್ಯನವರು. ಅದೇ ರೀತಿ ಎಲ್ಲದಕ್ಕೂ ಮಹತ್ವದ ಒಂದು ನಿರ್ಣಯವನ್ನು ತೆಗೆದುಕೊಂಡ್ರು. ಅದು ಐತಿಹಾಸಿಕ ನಿರ್ಣಯ, ನಿಮ್ಮೆಲ್ಲರಿಗೂ ಅದು ಗೊತ್ತಿದೆ. ಏನು, 2017ರಲ್ಲಿ ಬಸವ ಪ್ರಣೀತ ಲಿಂಗಾಯತ ಧರ್ಮಕ್ಕೆ ಬಸವ ತತ್ವವನ್ನು ಆಚರಿಸುವ ವೀರಶೈವರಿಗೂ ಕೂಡ ಅನ್ವಯಿಸಿ ಅಲ್ಪಸಂಖ್ಯಾತ ಧರ್ಮವೆಂದು ಒಪ್ಪಿಕೊಂಡು ಆದೇಶ ಹೊರಡಿಸಿ ಭಾರತ ಸರ್ಕಾರಕ್ಕೆ ಕಳಿಸಿಕೊಟ್ಟವರು ಮಾನ್ಯ ಸಿದ್ದರಾಮಯ್ಯನವರು. ಅದಾದ ನಂತರ ಮುಂದೆ ಅನುಭವ ಮಂಟಪವನ್ನ ಮತ್ತೆ ಪುನರ್ನಿರ್ಮಾಣ ಮಾಡಬೇಕೆಂದು ಮಹಾದಾಸೆಯಿಂದ ಮಾನ್ಯ ಗುರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ವಿಶೇಷ ಕಮಿಟಿಯನ್ನು ಮಾಡಿ ಅವರ ವರದಿಯನ್ನ ಪಡೆದು 740 ಕೋಟಿ ರೂಪಾಯಿಗಳ ಒಂದು ಮಹತ್ ಕಾರ್ಯವನ್ನು ಮಾಡೋದಕ್ಕೆ ಅವರು ಅನುಮೋದನೆ ನೀಡಿದರು. ಅದಾದ ನಂತರ ಸ್ವಲ್ಪ ವಿಳಂಬ ಆಗಿ ಕಾರ್ಯ ಚಾಲುವಾಗಿ ಮುಕ್ತಾಯ ಬಂದಿದೆ. ಅದು ಮಾಡಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಇದಕ್ಕಿಂತ ಹೆಚ್ಚಾಗಿ ಮಾಡಿದ ಆರನೆಯ ಕೆಲಸ ಅಂದರೆ 2023ರಲ್ಲಿ ಈ ಅಖಿಲ ಭಾರತ ವೀರಶೈವ ಮಹಾಸಭೆ ಮಾಡಿದಂಥ ಮತ್ತೆ ಒಕ್ಕೂಟದಿಂದ, ಮಠಾಧಿಪತಿಗಳ ಒಕ್ಕೂಟದಿಂದ ಮಾಡಿದ ವಿನಂತಿಯನ್ನು ಏನಂದ್ರೆ, ಕರ್ನಾಟಕದ ಸಾಂಸ್ಕೃತಿಕ ಪುರುಷನೆಂದು ಬಸವಣ್ಣನವರನ್ನ ಘೋಷಣೆ ಮಾಡಬೇಕಂತ ಕೇಳಿಕೊಂಡಾಗ ಒಂದೇ ವರ್ಷದ ಹಿಂದೆ ಅವರು ಘೋಷಣೆ ಮಾಡಿ ಆಗಿದೆ. ಅದಕ್ಕೋಸ್ಕರವಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಈ ಒಂದು ಬೃಹತ್ ಸಭೆಯನ್ನು ಕರೆದಿದ್ದೇವೆ. ಅವರಿಗಿಂತ ಈ ಸನ್ಮಾನವನ್ನು ಸ್ವೀಕರಿಸುವ ಅರ್ಹವಾದ ವ್ಯಕ್ತಿ ನಮಗೆ ಕಾಣಲಿಕ್ಕಿಲ್ಲ. ಆದ್ದರಿಂದ ಈ ಶುಭ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಸೇರಿಕೊಂಡು ಪೂಜ್ಯ ಮಠಾಧೀಶರ ಹಸ್ತದಿಂದ ಅವರಿಗೆ ಸನ್ಮಾನ ಮಾಡಿ ಅವರು ಮಾಡಿದ.